ಗ್ರಾಮ ಪಂಚಾಯತ್ ಸದಸ್ಯರನ್ನ ನಿರ್ಲಕ್ಷ್ಯ ತೋರಿದ ಪಿಡಿಒ ಮತ್ತು ಅಧ್ಯಕ್ಷರಾದ ಡಿ ನಿಂಗಮ್ಮ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕು ಉಜ್ಜಿನಿ ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ ಇಪ್ಪತ್ತಾರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸದಸ್ಯ ಚಂದ್ರಪ್ಪ ಅನಾರೋಗ್ಯದಿಂದ ಪಂಚಾಯಿತಿಯಲ್ಲಿ ಮಲಗಿಕೊಂಡಿದ್ದಾರೆ. ಉಜ್ಜಿನಿ ಗ್ರಾಮ ಪಂಚಾಯಿತಿಯ ಬೈರದೇವರ ಗುಡ್ಡದ ಸದಸ್ಯರಾದ ಚಂದ್ರಪ್ಪನವರು ಪೈಪ್ಲೈನ್ ರಿಪೇರಿ ಮಾಡಿದ ಕೆಲಸಕ್ಕೆ ಹಣ ಕೊಡದೆ ಸತಾಯಿಸ್ತಾ ಇರುವ ಪಿಡಿಒ ಜಯಮ್ಮ ಮತ್ತು ಅಧ್ಯಕ್ಷರಾದ ಡಿ ನಿಂಗಮ್ಮ. ಗ್ರಾಮ ಪಂಚಾಯತ್ ಸದಸ್ಯರಾದ ಚಂದ್ರಪ್ಪ ಅನಾರೋಗ್ಯದಿಂದ ಹಣದ ತೊಂದರೆಯಾಗಿದೆ, ನಾನು ಅನಾರೋಗ್ಯದಿಂದ ಬಳಲ್ತಾ ಇದ್ದೇನೆ, ಆಸ್ಪತ್ರೆಗೆ ಹೋಗೋದಕ್ಕೆ ಹಣ ಬೇಕಾಗಿದೆ, ಕೇಳಿದ್ರೂ ಸಹ ಕೊಡ್ತಿಲ್ಲವಂತೆ. ಅಲೆದಾಡಿ ಅಲೆದಾಡಿ ಬೇಸತ್ತು ಚಳಿ ಜ್ವರ ಬಂದು ಚಂದ್ರಪ್ಪ ಪಂಚಾಯಿತಿಯಲ್ಲಿ ಮಲಗಿಕೊಂಡಿದ್ದಾರೆ. ಇದನ್ನು ಕಂಡ ಕುರುಗೋಡು ಸಿದ್ದೇಶ್ ಅವರನ್ನ ಮಾತನಾಡಿಸಿ, ಏನಪ್ಪಾ ನಿನ್ನ ಸಮಸ್ಯೆ ಅಂತ ಕೇಳಿದಾಗ ಅವರು ಹೇಳಿದ್ದು ಹೀಗೆ, ನಾನು ಕೆಲಸ ಮಾಡಿರುವ ಹಣ ಕೇಳಿದ್ರೆ ಪಿ ಡಿ ಒ ಜಯಮ್ಮ ಮತ್ತು ಅಧ್ಯಕ್ಷರಾದ ಡಿ ನಿಂಗಪ್ಪನವರು ನೀಡ್ತಾ ಇಲ್ಲ, ನನಗೆ ಹಣ ಬೇಕಾಗಿದೆ, ನಾನು ಅನಾರೋಗ್ಯದಿಂದ ಬಳಲ್ತಾ ಇದ್ರೂ ಕೂಡ ಇವರು ಗಮನಕ್ಕೆ ತಿಳಿಸಿದ್ರೂ ಕೂಡ ನನಗೆ ಹಣ ಪಾವತಿ ಮಾಡ್ತಾ ಇಲ್ಲ ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕುರುಗೋಡು ಸಿದ್ದೇಶ್ ಚೌಡಪ್ಪ, ಸದಸ್ಯರಾದ ರವಿ ಮತ್ತಿತರ ಸದಸ್ಯರು ತಿಳಿಸಿದರು. ವರದಿ ವೈ ಮಹೇಶ್ ಕುಮಾರ್, ಸುದ್ದಿ ನೈನ್ ಟಿವಿ, ಕೊಟ್ಟೂರು.
ಅದೇನೈತಿ?
ಕೇಳಂಬ ಅಲ್ಲಿ ಒಳಗೆ.
ಅಲ್ಲ, ಆಯ್ತು, ನಮ್ಮ ಅಲ್ಲಿ ಬೆಲೆ ಕೊಡ್ತಿಲ್ಲ ಹೇಳಪ್ಪ ನೀನು.
ನಡಿ, ಅಲ್ಲಿ ಅಲ್ಲಿ ಹೋಗೋಣ ನಡಿ.
ನೀನು ಇಲ್ಲಿ ಬಾ, ಈ ಕಡೆ ಹೋಗೋಣ ನಾವು.